ಹಲೋ ಫ್ರೆಂಡ್ಸ್, ಮತ್ತೊಮ್ಮೆ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಸೊ ತುಂಬ ದಿನದಿಂದ ವ್ಲಾಗ್ ಮಾಡ್ತಾಯಿದ್ದೆ. ಇವಾಗ ಅಂದ್ಕೊಂಡಿರ್ಬೋದು ವ್ಲಾಗ್ ಬಿಟ್ಟು ಏನು ವೀಡಿಯೋನ ಮಾಡ್ತಾಯಿದ್ದೀನಿ ಅಂಥೇಳಿ. ಎಸ್, ನಾನು ಇತ್ತೀಚೆಗಷ್ಟೇ ಒಂದು ಸ್ವಲ್ಪ ಡೈಲಿ ರೊಟೀನ್ ಹಾಕ್ತಾಯಿದ್ದೀನಿ. ಸೊ ಕಮೆಂಟ್ ಬರ್ತಾಯಿತ್ತು, ನಮ್ಮ ಮನೇನ ಶಾಂತವಾಗಿ ಪಾಸಿಟಿವ್ ಆಗಿ ಖುಷಿಯಲ್ಲಿ ನಮ್ಮ ಮನೆಯವರೆಲ್ಲ ಇರಬೇಕು ಅಂತ ಹೇಳಿದರೆ ನಾವು ಏನೇನೆಲ್ಲ ಮಾಡಬೇಕು ಅಂತೇಳಿ. ಅದಕ್ಕೆ ನಾನು ಅಂದ್ಕೊಂಡಿದ್ದೀನಿ ಇವತ್ತು 10 ಟಿಪ್ಸ್ಗಳನ್ನು ನಿಮ್ಗೆ ಹೇಳ್ತೀನಿ. ನಿಮ್ಮ ಮನೆಯಲ್ಲಿ ನೀವು ಅದನ್ನು ಅಟ್ಲೀಸ್ಟ್ ಒಂದು ನಾವು ಏನಾದರೂ ಒಂದು ಮಾಡಬೇಕಂತ ಹೇಳಿದರೆ ಹೇಳ್ತೀವಿ 21 ಡೇಸ್ ಕಂಟಿನ್ಯೂ ಮಾಡಿದರೆ ಅದರಲ್ಲಿ ಬದಲಾವಣೆ ಕಾಣ್ತೀವಿ ಅಂಥೇಳಿ. ಸೊ 21 ಡೇಸ್ ಹೇಳ್ತೀನಿ. ಅಟ್ಲೀಸ್ಟ್ ನಾನು ಹೇಳ್ತೀನಿ 1 ಮಂತ್ ನೀವು ಇದನ್ನು ಟ್ರೈ ಮಾಡಿ ನೋಡಿ, ನಿಮ್ಮ ಮನೆ ಫುಲ್ ಪಾಸಿಟಿವ್ ಆಗಿರುತ್ತೆ, ಮನೆಯಲ್ಲಿರೋರೆಲ್ಲರೂ ಕೂಡ ಚೇಂಜ್ ಆಗ್ತಾರೆ ಖಂಡಿತವಾಗ್ಲೂ. ಹೌದು, ನೀವು ಟ್ರೈ ಮಾಡಿ ನೋಡಿ. ನಾನು ಕೂಡ ಟ್ರೈ ಮಾಡಿದ್ದೀನಿ. ಟ್ರೈ ಮಾಡಿದ ನಂತರನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಎಲ್ಲರ ಮನೆಯಲ್ಲಿ ಜಗಳ, ಒಂದು ನೆಗೆಟಿವ್ ಎನರ್ಜಿ, ಏನೇ ಹೇಳಿದರು ಅಂದರೆ ಯಾರಾದರೂ ಒಬ್ಬರು ಇದ್ದೇ ಇರ್ತಾರೆ. ಸ್ವಲ್ಪ ಅವ್ರದ್ದು ಕಿತ್ತಾಡೋ ಮೈಂಡ್ಸೆಟ್ ಇರ್ಬೋದು, ಇಲ್ಲ ಕೂಗಾಡೋ ಮೈಂಡ್ಸೆಟ್, ಅದರಿಂದ ಮನೇಲಿ ಎಲ್ಲರ ನೆಮ್ಮದಿ ಹಾಳಾಗುತ್ತೆ. ಒಂದೊಂದು ಚಿಕ್ಕ ಚಿಕ್ಕ ಮಾತಿಗೊಂಥರ ಕೂಗಾಡ್ತಾರೆ. ಸೊ ಅದನ್ನೆಲ್ಲ ಯಾವ ರೀತಿಯಾಗಿ ಚೇಂಜಸ್ ಮಾಡ್ಕೊಳ್ಳೋದು, ಅದಲ್ಲದೆ ನಮ್ಮನ್ನು ನಾವು ಹೇಗೆ ಕಂಟ್ರೋಲ್ ಮಾಡ್ಕೊಳ್ಳೋದು ಅಂತೇಳಿ ಒಂದು ಸಿಂಪಲ್ ಆಗಿರೋ ಒಂದು 10 ಟಿಪ್ಸ್ಗಳನ್ನು ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಹಾಗಾದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ tips ಬಂದುಬಿಟ್ಟು, ಬೆಳಿಗ್ಗೆ ಶಾಂತ ರೀತಿಯಿಂದ ನೀವು ಬೆಳಿಗ್ಗೆನ ಆರಂಭ ಮಾಡ್ಕೊಳ್ಳಿ. ಎಸ್, ನಾವೇನು ಹೇಳ್ತೀವಿ ನೋಡಿ, ಬೆಳಿಗ್ಗೆ ನೀವು ಯಾವ ರೀತಿ ಇರ್ತೀರ ನೋಡಿ ಅದೇ ನಿಮ್ಮ ಫುಲ್ ದಿನ ಇರುತ್ತೆ ಅಂತೇಳಿ. ಮೊದಲಿಂದ ನೀವು ಹೇಳಿರ್ಬೋದು, ಅರೆ ಬೆಳಿಗ್ಗೆ ಬೆಳಿಗ್ಗೆ ನಿಮ್ಮ ಮುಖ ನೋಡಿದೆ, ಇಲ್ಲ ಬೆಳಿಗ್ಗೆ ಬೆಳಿಗ್ಗೆ ಹೀಗಾಯಿತು ಅಂತೇಳಿ. ಅಂದರೆ ನಾವು ಏನಂದರೆ ಬೆಳಿಗ್ಗೆ ನಮ್ಮ ಮೈಂಡ್ ನೀಟ್ ಕ್ಲೀನಾಗಿರುತ್ತೆ. ಸೊ ಬೆಳಿಗ್ಗೆ ನಮ್ಮ ಮೈಂಡಲ್ಲಿ ಏನು ಹೋಗುತ್ತೆ ನೋಡಿ ಅದೇ ಇಡೀ ದಿನದ ತನಕ ಇರುತ್ತೆ. ಅದಕ್ಕೆ ನಾನು ಇವಾಗ ನೀವು ಮೋಸ್ಟ್ಲಿ ಲೇಡೀಸ್ ನೋಡ್ತೀರಾ, ಸೊ ಲೇಡೀಸ್ಗಳಿಗೆ ಒಂದು tips ಹೇಳೋದಂತ ಹೇಳಿದ್ರೆ, ಬೆಳಿಗ್ಗೆ ಒಂದು 10 ನಿಮಿಷ ಬೇಗ ಎದ್ದೇಳಿ. ನಾವು ಹೇಗೋ ಎದ್ದೇಳಲೇಬೇಕು, ಒಂದು 10 ನಿಮಿಷ ಬೇಗ ಅಲ್ರಾಮ್ ಇಟ್ಕೊಳ್ಳಿ. ಇಲ್ಲಾಂದರೆ ನೀವು ಮೈಂಡ್ ಸೆಟ್ ಮಾಡ್ಕೊಳ್ಳಿ. ನಿಮ್ಗೆ ಗೊತ್ತಾ, ನಾವು ಒಂದು ವೇಳೆ ಬೇಗ ಎದ್ದೇಳಬೇಕು ಅಂತ ಹೇಳಿದರೆ ನಾವು ಖಾಲಿ ಯೋಚನೆ ಮಾಡಿದರೆ ಸಾಕು, ನಮಗೆ ಬೆಳಿಗ್ಗೆ ನಾವಾಗೆ ನಾವು ಬೇಗ ಎದ್ದಿರ್ತೀವಿ. ಸೊ ಒಂದು 10 ನಿಮಿಷ ನೀವು ಬೇಗ ಎದ್ದೇಳಿ, ಅಲ್ರಾಮ್ ಇಟ್ಕೊಂಡು 10 ನಿಮಿಷ, ಅದು ನಿಮಗೆ ತುಂಬ ಉಪಯೋಗ ಆಗುತ್ತೆ 10 ನಿಮಿಷ. ಸೊ ಬೇಗ 10 ನಿಮಿಷ ಎದ್ದು ಏನು ಮಾಡಬೇಕು ಅಂತ ಹೇಳ್ತೀನಿ. ಸೊ 10 ನಿಮಿಷ ಬೇಗ ಎದ್ದು ಮೊದಲು ಒಂದು 5 ನಿಮಿಷ ಶಾಂತವಾಗಿ ಕೂತ್ಕೊಳ್ಳಿ. ನಿಮ್ಮ ಮೈಂಡಲ್ಲಿ ಯಾವುದೇ ರೀತಿಯ ಆಲೋಚನೆ ಬರೋದಕ್ಕೆ ಕೊಡಬೇಡಿ. ಸೊ ಒಂದು 5 ನಿಮಿಷ ನೀವು ಶಾಂತವಾಗಿ ಕೂತ್ಕೊಳ್ಳಿ, ಅಷ್ಟೇ ಸಾಕು. ಅದು ಎಷ್ಟು ನಮ್ಮಲ್ಲಿ ಮಾರ್ನಿಂಗಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಕೊಡುತ್ತೆ ಅಂತ ಹೇಳಿದರೆ. ಅದಲ್ಲದೆ ಡೀಪ್ ಬ್ರೀತಿಂಗ್ ಮಾಡಿ. ಸುಮ್ಮನೆ ಕೂತ್ಕೊಂಡಿರೋದಕ್ಕೆ ಆಗೋದಿಲ್ವಲ್ಲ, ಶಾಂತವಾಗಿ ಒಂದು 5 ನಿಮಿಷ ಡೀಪ್ ಬ್ರೀತಿಂಗ್ ಮಾಡಿ. ಅಂದರೆ ನೀವು ಯೋಗ, ಫುಲ್ ಯೋಗ ಮಾಡೋದಕ್ಕೆ ಆಗೋದಿಲ್ಲ, ನನಗೂ ಕೂಡ ಗೊತ್ತು.
ಅಂದರೆ ಒಂದು ಹೌಸ್ ವೈಫ್ ಆಗಿ ಮಕ್ಕಳನ್ನು ನೋಡಿಕೊಂಡು ಬೆಳಿಗ್ಗೆ ಎದ್ದು ನಮಗೆ ಯೋಗ ಎಕ್ಸಸೈಸ್ ಎಲ್ಲ ಮಾಡಿದರೆ ತುಂಬಾ ಒಳ್ಳೆಯದು. ನೀವು ಟೈಮ್ ತೊಗೊಂಡು ಮಾಡಿ, ಬಟ್ ಒಂದು ವೇಳೆ ಸಿಗ್ತಾ ಇಲ್ಲ ಅಂದರೆ ಪರವಾಗಿಲ್ಲ, 5 ನಿಮಿಷ 10 ನಿಮಿಷ ನೀವು ಬೇಗ ಎದ್ದೇಳಿ. 5 ನಿಮಿಷ ನಿಜವಾಗ್ಲೂ ನಿಮಗೆ ಎಲ್ಲಿ ಶಾಂತ ಪ್ಲೇಸ್ ಅಂತ ಅನಿಸುತ್ತೆ ನಿಮ್ಮ ಮನೆ ಒಳಗಡೆನೆ. ಒಂದು ವೇಳೆ ಕಿಟಕಿ ಎಲ್ಲ ಇದ್ದರೆ ಕಿಟಕಿ ಓಪನ್ ಮಾಡಿಕೊಂಡು ಆ ಗಾಳಿ ಅಂದರೆ ಶಾಂತವಾಗಿರುತ್ತೆ ಬೆಳಿಗ್ಗೆ ಬೆಳಿಗ್ಗೆ. ಸೊ ಆ ಟೈಮಲ್ಲಿ ಒಂದು 5 ನಿಮಿಷ ನೀವು ಡೀಪ್ ಬ್ರೀತಿಂಗ್ ಮಾಡಿ. ಸೊ ಅದು ನಿಮಗೆ ತುಂಬಾ ಒಳ್ಳೆಯದು. ನಿಮಗೆ ಟೈಮ್ ಸಿಕ್ಕಿದ್ರೆ ಪಾಸಿಬಲ್ ಆದರೆ ಒಂದು ದೀಪ ಕೂಡ ಹಚ್ಚಿ. ಸೊ ಅದರಿಂದ ದೀಪ ಹಚ್ಚೋದ್ರಿಂದ ನಮ್ಮಲ್ಲಿ ತುಂಬ ಪಾಸಿಟಿವ್ ಎನರ್ಜಿ ಬರುತ್ತೆ. ಸೊ ಬೆಳಿಗ್ಗೆ ಹೀಗೆ ಮಾಡೋದ್ರಿಂದ ನಾವು ಸುಮ್ಮನೆ ಚಿಕ್ಕ ಚಿಕ್ಕ ಮಾತಿಗೆ ಜಗಳ ಆಡೋದನ್ನು ನಮಗೆ ನಾವೇ ಕಂಟ್ರೋಲ್ ಮಾಡ್ಕೊಳ್ತೀವಿ. 10 ನಿಮಿಷ ಬೇಗ ಎದ್ದು ನಿಮಗೆ ನಿಮ್ಮ ಟೈಮ್ ಕೊಟ್ಟರೆ ನಿಮ್ಗೆ ಗೊತ್ತೇ ಆಗೋದಿಲ್ಲ, ನೀವು ನೀವಾಗೇ ಪಾಸಿಟಿವ್ ಆಗಿ ಚೇಂಜ್ ಆಗೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿರ್ತೀರ. ಸೊ ಖಂಡಿತವಾಗ್ಲೂ ನಾಳೆ ಬೆಳಿಗ್ಗೆಯಿಂದ ಇದನ್ನು ಟ್ರೈ ಮಾಡಿ ನೋಡಿ, ನಿಮಗೆ ತುಂಬ ಖುಷಿ ಆಗುತ್ತೆ, ನಿಮ್ಮ ಮೈಂಡ್ ಒಂಥರ ರಿಲೀಫ್ ಆಗುತ್ತೆ. ನಾನು ಇದನ್ನು ಇತ್ತೀಚೆಗಷ್ಟೇ ಪ್ರಾಕ್ಟೀಸ್ ಮಾಡಿದ್ದೀನಿ, ಅಂದರೆ ಸ್ವಲ್ಪ ಟೈಮ್ ಆಯಿತು, ಮಂತ್ಗಳಾಯಿತು. ಬಟ್ ನಿಜವಾಗ್ಲೂ ಹೇಳ್ತೀನಿ, ತುಂಬಾ ಚೇಂಜಸ್ ಬಂದಿದೆ. ನಾನು ತುಂಬ ಕೆಲವೊಂದು ನನ್ನ ಲೈಫಲ್ಲಿ ಅಳವಡಿಸ್ಕೊಂಡಿದ್ದೀನಿ ಪಾಸಿಟಿವ್ ಆಗಿರೋದಕ್ಕೆ. ಹಾಗೆ ಗೊತ್ತು ನಮ್ಮ ಮನೆಯಲ್ಲಿ ಕೂಡ ಹಾಗೆ, ಅಂದರೆ ಎಲ್ಲರೂ ಒಂದೇ ರೀತಿ ಇರೋದಿಲ್ಲ. ನಾವು ಮೊದಲಿಂದ ಅಜ್ಜಿ ಅಂದ್ರೆಲ್ಲ ಹೇಳ್ತಾರೆ ನೋಡಿ, 5 ಬೆರಳುಗಳು ಒಂದೇ ಸಮ ಇರೋದಿಲ್ಲ ಅಂತೇಳಿ. ಸೊ ಅದೇ ರೀತಿ ಎಲ್ಲ ಒಂದೇ ಸಮ ಇರೋದೇ ಇಲ್ಲ, ಎಲ್ಲರೂ ಅವರವರ ಮನಸ್ಥಿತಿ ಬೇರೆ ಬೇರೆ ಆಗಿರುತ್ತೆ. ಸೊ ನಾವು ಅದನ್ನು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಬಟ್ ಪರವಾಗಿಲ್ಲ, ಅರ್ಥ ಮಾಡ್ಕೊಳ್ದೇ ಇದ್ದರೆ ಅಟ್ಲೀಸ್ಟ್ ಇಗ್ನೋರ್ ಆದರೂ ಮಾಡಿದರೆ ನಮ್ಮ ಮನಸ್ಸು ಶಾಂತವಾಗಿರುತ್ತೆ. ಸೊ ಇದೊಂದು ಫಸ್ಟ್ tips ಆಯಿತು. ಬನ್ನಿ ಸ್ಟಾರ್ಟ್ ಮಾಡೋಣ ಸೆಕೆಂಡ್ tips ಗೆ. ಸೊ ಸೆಕೆಂಡ್ tips ಬಂದುಬಿಟ್ಟು ಡೈಲಿ 10 ನಿಮಿಷ ನೀವು ಕ್ಲೀನಿಂಗ್ಗೆ ಟೈಮ್ ಕೊಡಿ. 10 ನಿಮಿಷ ಕೊಡಿ, ಟೈಮ್ ಸೆಟ್ ಮಾಡ್ಕೊಂಡು ಇಟ್ಕೊಳ್ಳಿ ನೀವು. ಅಂದರೆ ನೀವು ಇವಾಗ ನಿಮಗೆ ಬೆಳಗ್ಗೆ ಟೈಮ್ ಸಿಗೋದಿಲ್ಲ, ನಾನು ಕೂಡ ಒಪ್ಕೊಳ್ತೀನಿ. ಬೆಳಗ್ಗೆ ತುಂಬ ನಮಗೆ ಗಡ್ಬಿಡಿ ಇರುತ್ತೆ, ಟಿಫಿನ್ ಮಾಡಿಕೊಡಿ, ತಿಂಡಿ ಮಾಡಿ, ಅದು ಮಾಡಿ, ಇದು ಮಾಡಿ, ಮಧ್ಯಾಹ್ನ ಸಂಜೆ 5 ಗಂಟೆಗೆ ಎಷ್ಟೊತ್ತಿಗೆ ಆದರೂ ನೀವು ಅಟ್ಲೀಸ್ಟ್ ಆ ರೀಲ್ ನೋಡ್ತೀರ ನೋಡಿ, ಆ ಟೈಮಲ್ಲಾದರೂ ನೀವು ಒಂದು 10 ನಿಮಿಷ ಟೈಮ್ ತೊಗೊಳ್ಳಿ. ಕ್ಲೀನಿಂಗ್ ಅಂದರೆ ಇವತ್ತೊಂದು ಟೇಬಲ್ ಕ್ಲೀನ್ ಮಾಡ್ಕೊಳ್ಳಿ, TV clean ಮಾಡ್ಕೊಳ್ಳಿ, ಒಂದು 10 ನಿಮಿಷ ನೀವು ಅಲ್ರಾಮ್ ಸೆಟ್ ಮಾಡಿಕೊಂಡು ಇಟ್ಕೊಳ್ಳಿ, ಅದಕ್ಕಿಂತ ಮೇಲೆ ಹೋಗೋದೇ ಬೇಡ. ನಿಮ್ಗೆ ಗೊತ್ತೇ ಆಗೋದಿಲ್ಲ 10 ನಿಮಿಷ ಎಷ್ಟು ಬೇಗ ಹೋಗುತ್ತೆ. ಹಾಗೆ ಆ 10-10 ನಿಮಿಷದಲ್ಲಿ ನಿಮ್ಮ ಮನೆ ಎಷ್ಟು ಕ್ಲೀನ್ ಆ್ಯಂಡ್ ನೀಟಾಗಿರುತ್ತೆ. ಬಟ್ಟೆ ಮಡಚಿ ಇಡೋದಾಗಿರ್ಬೋದು, ಒಂದು ವಾರ್ಡ್ರೋಬ್ ಕ್ಲೀನ್ ಮಾಡಿರೋದಾಗಿರ್ಬೋದು, 10 ನಿಮಿಷ ತೊಗೊಳ್ಳಿ. ಫುಲ್ ವಾರ್ಡ್ರೋಬ್ ಏನು ಕ್ಲೀನ್ ಆಗೋದಿಲ್ಲ ತುಂಬ ಗಲೀಜಾಗಿದ್ದರೆ, ಬಟ್ ಅಟ್ಲೀಸ್ಟ್ ಒಂದು ಸೈಡ್ ಆದರೂ ಕ್ಲೀನ್ ಆಗುತ್ತೆ, ಅದನ್ನಾದರೂ ಮಾಡಿ. ಮನೆ ಎಷ್ಟು ಕ್ಲೀನಾಗಿರುತ್ತೆ ನೋಡಿ, ಅಷ್ಟು ನಮ್ಮ ಮನೇಲಿ ಪಾಸಿಟಿವ್ ಎನರ್ಜಿ ಬರುತ್ತೆ ಯಾರು ಬಂದರೂ ಕೂಡ. ಅದಲ್ಲದೆ ಮನೆಯಲ್ಲಿ ಕ್ಲೀನ್ಲಿನೆಸ್ ಇಲ್ಲದೇ ಇದ್ದಾಗ ನಮ್ಮ ಮೈಂಡು ಕೂಡ ತನ್ನಷ್ಟಕ್ಕೆ ನೆಗೆಟಿವ್ ಎನರ್ಜಿಗೆ ಶಿಫ್ಟ್ ಆಗುತ್ತೆ. ಹಾಗೆ ಒಂದು ಚಿಕ್ಕ ಚಿಕ್ಕ ವಿಷಯ ಹುಡುಕುತ್ತೆ, ಯಾವ ವಿಷಯಕ್ಕೆ ನಾವು ಜಗಳ ಮಾಡ್ಕೊಳ್ಳೋಣ ಅಂಥೇಳಿ. ಸೊ ಅದಕ್ಕೆ ಹೇಳಿದ್ದು 10 ನಿಮಿಷ ನೀವು ದಿನನಿತ್ಯದಲ್ಲಿ ತೆಗೆದು ಕ್ಲೀನಿಂಗ್ಗೋಸ್ಕರ ಇಟ್ಕೊಳ್ಳಿ, 10 ನಿಮಿಷ ಸಾಕಾಗುತ್ತೆ.
So third and very important tips, ನಮ್ಮ ಫ್ಯಾಮಿಲಿನ ಚೆನ್ನಾಗಿ ಇಟ್ಕೊಳ್ಬೇಕು ಅಂದರೆ ನಮ್ಮ ಫ್ಯಾಮಿಲಿನ ಖುಷಿ ಖುಷಿಯಾಗಿ ಇಟ್ಕೊಳ್ಬೇಕು ಅಂತ ಹೇಳಿದ್ರೆ ಥರ್ಡ್ tips ಬಂದುಬಿಟ್ಟು ದಿನಕ್ಕೆ ಒಂದು ಹೊತ್ತು ಊಟನಾದರೂ ಒಟ್ಟಿಗೆ ಕೂತ್ಕೊಂಡು ಮಾಡಿ. ಅಂದರೆ ಒಂದು ಹೊತ್ತು ನೀವು ಬ್ರೇಕ್ಫಾಸ್ಟ್ ಆಗಿರ್ಬೋದು, ಲಂಚ್ ಆಗಿರ್ಬೋದು, ಅಟ್ಲೀಸ್ಟ್ ಡಿನ್ನರ್ ಎಲ್ಲರೂ ಒಟ್ಟಿಗೆ ಇರ್ತೀರ ಮೋಸ್ಟ್ಲಿ ಡಿನ್ನರ್ ಟೈಮಲ್ಲಿ. ಸೊ ಆ ಟೈಮಲ್ಲಾದರೂ ಟ್ರೈ ಮಾಡಿ. 10 ನಿಮಿಷದಲ್ಲಿ ಅಂತ ಹೇಳಿದ್ರೆ ಕೆಲವರು 10 ನಿಮಿಷ ಒಟ್ಟಿಗೆ ಊಟ ಮಾಡ್ತೀರಿ ಅಂತ ಹೇಳ್ತೀವಿ, ಅಂದರೆ ಒಂದು ಹೊತ್ತು ಊಟ. ಬಟ್ ಆ ಟೈಮಲ್ಲಿ ಏನು ಒಬ್ಬರು TV ನೋಡ್ತಾ ಇರ್ತಾರೆ, ಒಬ್ಬರು ಮೊಬೈಲ್ ಸ್ಕ್ರೋಲ್ ಮಾಡ್ತಾ ಇರ್ತಾರೆ, ಅದರಲ್ಲೇ ಇರ್ತಾರೆ. ಬಟ್ ಹಾಗೆ ಮಾಡಬೇಡಿ. ಒಂದು ಹೊತ್ತು ಊಟ ಮಾಡಬೇಕಾದ್ರೆ ಅಟ್ಲೀಸ್ಟ್ ಟ್ರೈ ಮಾಡಿ. ಅಂದರೆ TV ಮೊಬೈಲ್ನ ಸೈಡಲ್ಲಿ ಇಟ್ಕೊಂಡು ಏನಾದರೂ ಮಾತಾಡಿ. ಮಕ್ಕಳಿಂದನೇ ಸ್ಟಾರ್ಟ್ ಮಾಡಿ. ಮಕ್ಕಳ ಹತ್ರ ಮಾತಾಡ್ಬೋದು ಏನಾದರೂ. ಕೆಲವ್ರ ಹತ್ರ ಅಂದರೆ ದೊಡ್ಡವರು ಹಸ್ಬೆಂಡ್ ಆಗಿರ್ಬೋದು, ತಂದೆ ತಾಯಿ ಆಗಿರ್ಬೋದು, ಅವ್ರ ಹತ್ರ ಮಾತಾಡೋದಕ್ಕೆ ಸರಿ ಅನಿಸೋದಿಲ್ಲ. ಮಕ್ಕಳಿಂದ ಸ್ಟಾರ್ಟ್ ಮಾಡಿ. ಮಕ್ಕಳು ಏನಾದರೂ ಒಂದು ಉತ್ತರ ಕೊಡ್ತಾರೆ. ಅಂದರೆ ಸ್ಕೂಲಲ್ಲಿ ಏನಾಯಿತು ಇವತ್ತು, ಯಾರಿದ್ದಾರೆ, ಸೊ ಎಲ್ಲರೂ ಕೇಳ್ತಾರೆ, ಏನಾದರೂ ಒಂದು ಕ್ವಶನ್ ಬಂದೇ ಬರುತ್ತೆ. ತಡಿ, ಅಂದರೆ ಇವತ್ತು ಸ್ಕೂಲಲ್ಲಿ ಏನಾಯಿತು, ಯಾವ ಪಾಠ ಆಯಿತು, ಯಾರು ಬಂದಿದ್ದರು, ಫ್ರೆಂಡ್ಸ್ ಯಾರಿದ್ದರು, ಏನಾದರೂ ನೀವು ಕೇಳಿ ಪರವಾಗಿಲ್ಲ. ಹಸ್ಬೆಂಡ್ ಹತ್ರ ಕೇಳ್ಬೋದು, ಆಫೀಸಲ್ಲಿ ಏನಾಯಿತು, ತಿಂಡಿ ಅಂದರೆ ಏನಾದರೂ ನೀವು ಕ್ವಶನ್ಸ್ ಕೇಳಿ, ಏನಾದರೂ ಉತ್ತರ ಕೊಡಲಿ, ಆ ಟಾಪಿಕ್ ಎಲ್ಲಿಗೆ ಹೋಗಲಿ ಬೇಕಾದರೆ. ಬಟ್ ಆ 10 ನಿಮಿಷ ಆರಾಮಾಗಿ ಮಾತಾಡ್ತಾ ಊಟ ಮಾಡ್ಕೊಳ್ಳಿ. ಒಂದು ಟೈಮ್ ಆದರೂ ನೀವು ಊಟ ಮಾಡಿ. ಊಟ ಡಿನ್ನರ್ ಇರ್ಬೋದು, ಲಂಚ್ ಇರ್ಬೋದು, ಅಟ್ಲೀಸ್ಟ್ ಬ್ರೇಕ್ಫಾಸ್ಟ್ ಇರ್ಬೋದು. ಸೊ ಒನ್ ಟೈಮ್ ಆದರೂ ನೀವು ಒಟ್ಟಿಗೆ ಊಟ ಮಾಡಿ. ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಒಂದು ಫ್ಯಾಮಿಲಿನ ಒಗ್ಗಟ್ಟಾಗಿ ಇಟ್ಕೊಳ್ಳೋದಕ್ಕೆ. ಸೊ ಬನ್ನಿ ನೆಕ್ಸ್ಟ್ ಟಿಪ್ಸಿಗೆ ಹೇಳ್ತೀನಿ. ಅಂದರು ಒಂದು ಮನೇಲಿ 4 ಜನ ಇದ್ದೀರ ಅಂತ ಹೇಳಿದ್ರೆ ಜಗಳ ಬಂದೇ ಬರುತ್ತೆ. ಮೊದಲು ಕೂಡ ಬರ್ತಿತ್ತು, ಇವಾಗಲೂ ಕೂಡ ಬರ್ತಾ ಇರುತ್ತೆ, ಸಹಜ. ಆದರೆ ಒಬ್ಬರು ಹೈ ನೆಗೆಟಿವ್ ಎನರ್ಜಿಯಲ್ಲಿದ್ದಾಗ ನೀವು ಕೂಡ ನೆಗೆಟಿವ್ ಎನರ್ಜಿಯಲ್ಲಿ ಹೋದರೆ ಅದು ಇನ್ನೂ ಹೈ ಆಗಿಬಿಡುತ್ತೆ. ಅದೇ ಒಬ್ಬರು ನೆಗೆಟಿವ್ ಎನರ್ಜಿ ಅಂದರೆ ಕೋಪದಲ್ಲಿದ್ದಾಗ, ಜಗಳದಲ್ಲಿದ್ದಾಗ ನೀವು ಸ್ವಲ್ಪ ಡೌನ್ ಆಗಿ ನೀವು ಪಾಸಿಟಿವ್ ಎನರ್ಜಿಯಲ್ಲಿರಿ, ಸಾಕಾಗುತ್ತೆ. ಯಾವಾಗಲೂ ಹೇಳ್ತೀವಿ ನೋಡಿ, ಅವರಲ್ಲಿ ಒಂದು ವೇಳೆ ಇಷ್ಟು ನೆಗೆಟಿವ್ ಎನರ್ಜಿ ಇದೆ, ನೀವು ಕೂಡ ಆ ನೆಗೆಟಿವ್ಗೆ ಹೋದರೆ ನಿಮ್ಮ ನೆಗೆಟಿವ್ ಎನರ್ಜಿ ಅವ್ರದ್ದು ಜಾಸ್ತಿ ಆಗುತ್ತೆ, ಇಬ್ಬರದ್ದು ಕೂಡ ಹೈಪ್ ಆಗೇ ಬಿಡುತ್ತೆ. ಸೊ ನಾವೇನು ಮಾಡಬೇಕು, ಅವರು ಈ ನೆಗೆಟಿವ್ ಎನರ್ಜಿಯಲ್ಲಿದ್ದರೆ ನಮ್ಮ ಪಾಸಿಟಿವ್ ಎನರ್ಜಿ ಏನಿದೆ, ಒಳ್ಳೆತನನ ನಾವು ಇಲ್ಲಿಗೆ ಇಟ್ಕೊಂಡ್ರೆ ಅವರು ಮೇಲ್ ಮಾಡಿ ನೋಡೇ ನೋಡ್ತಾರೆ. ಸೊ ಅವರು ಕೂಡ ಪಾಸಿಟಿವ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರನೇ ಹೇಳ್ತೀನಿ, ಒಬ್ಬರು ಜಗಳ ಮಾಡಿಕೊಂಡಾಗ ನಾವು ಸೈಲೆಂಟ್ ಆಗಿರಿ. ಅಟ್ಲೀಸ್ಟ್ ಒಂದು 10 ನಿಮಿಷ ಅವರು ಕೋಪ ತಣ್ಣಗಾಗೋ ತನಕ ನಾವು ಸೈಲೆಂಟ್ ಆಗಿರಿ. ಅದಾದಮೇಲೆ ನೀವು ನಿಮ್ಮ ಮಾತನ್ನು ಶಾಂತವಾದ ರೀತಿಯಲ್ಲಿ ಹೇಳಿ. ನಾವು ವ್ಯಕ್ತಿನ ನೋಡಿ ಮಾತನ್ನು ಹೇಳಬಾರ್ದು, ಅಂದರೆ ಟಾಪಿಕ್ ಮೇಲೆ ಮಾತಾಡಿ. ನೀನು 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 ನಾನು ನೀನು ಅಂತ ಹೇಳೋದಕ್ಕೆ ಹೋಗಬೇಡಿ. ಆ ವಿಷಯದ ಬಗ್ಗೆ ಮಾತಾಡಿ. ಆ ವಿಷಯ ತಪ್ಪಿದ್ರೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಹೋಗಿ, ಜಗಳ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮತ್ತೊಂದು ಫ್ರೆಂಡ್ಸ್, ನೀವು ಎಷ್ಟೇ ಪ್ರಯತ್ನ ಪಡಿ, ಯಾರನ್ನೂ ನಿಮ್ಮ ಕೈಯಿಂದ ನೀವು ಚೇಂಜ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ನೀವು ಚೇಂಜ್ ಮಾಡೋದಾದರೆ ನಿಮ್ಮನ್ನು ನೀವು ಚೇಂಜ್ ಮಾಡ್ಕೊಳ್ಬೋದು ಅಷ್ಟೇ, ಬಿಟ್ಟರೆ ಬೇರೆ ಯಾರನ್ನು ನೀವು ಚೇಂಜ್ ಮಾಡ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ. ಸೊ ಅದು ನಾವು ಫಸ್ಟ್ ತಿಳ್ಕೊಳ್ಬೇಕು. ನೀವು ಅಡ್ವೈಸ್ ಮಾಡ್ಬೋದು, ಬಟ್ ಅವರ ಮನಸ್ಸಿಂದ ಯಾವಾಗ ಅವರಿಗೆ ಅರ್ಥ ಆಗುತ್ತೋ ಆವಾಗಲೇ ಅವ್ರು ಚೇಂಜ್ ಆಗ್ತಾರೆ. ಅವ್ರ ಮನಸ್ಸಿಂದ ಅರ್ಥ ಆಗೋ ತನಕ ಚೇಂಜ್ ಆಗೋದಿಲ್ಲ. ಸೊ ನೀವು ಅಡ್ವೈಸ್ ಮಾಡಬೇಕಾದ್ರೆ ನೀವು ಕೋಪದಲ್ಲಿ ಮಾಡಬಾರ್ದು. ನೀವು ಸ್ವಲ್ಪ ಅವ್ರು ಶಾಂತವಾಗಿದ್ದಾಗ ನೀವು ಹೇಳಿ, ತಿಳಿಸಿ ಹೇಳಿ. ಸೊ ಇವಾಗ ಬನ್ನಿ ನೆಕ್ಸ್ಟ್ tips ನ ಶೇರ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಟಿಪ್ ಬಂದು ಐದನೇ tips, ನಾವು ಮಕ್ಕಳ ಮುಂದೆ ತುಂಬಾ ಪೇರೆಂಟ್ಸ್ಗಳು ಜಗಳ ಆಡ್ತಾರೆ, ಬಟ್ ನೋ ಫ್ರೆಂಡ್ಸ್, ಮಕ್ಕಳ ಮುಂದೆ ಯಾವತ್ತೂ ಜಗಳ ಆಡೋದಕ್ಕೆ ಹೋಗಬೇಡಿ. ಅದು ಮಕ್ಕಳ ಲೈಫ್ ಮತ್ತು ಫ್ಯೂಚರಲ್ಲಿ ಇಫೆಕ್ಟ್ ಆಗುತ್ತೆ. ಸೊ ಅದಕ್ಕೆ ಹೇಳ್ತೀನಿ, ನೀವು ಏನೇ ಜಗಳ ಇದ್ದರೂ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿ. ನೀವು ಮೆಸೇಜಲ್ಲಿ ಮಾತಾಡ್ಕೊಳ್ಳಿ. ಹಸ್ಬೆಂಡ್ ವೈಫ್ ಇರ್ತೀವಿ ನಾವು, ಮಕ್ಕಳ ಮುಂದೆ ಜಗಳ ಆಡಲೇಬಾರ್ದು. ಮೆಸೇಜಲ್ಲಿ ಮಾತಾಡ್ಕೊಳ್ಳಿ, ಕಾಲಲ್ಲಿ ಮಾತಾಡ್ಕೊಳ್ಳಿ, ಹೊರಗಡೆ ಹೋಗಿ ಮಾತಾಡ್ಕೊಳ್ಳಿ, ಇಲ್ಲ ಮಕ್ಕಳು ಮಲಗಿದ್ದಾಗ ನೀವು ಮಾತಾಡಿ. ಬಟ್ ಮಕ್ಕಳ ಮುಂದೆ ಜಗಳ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇದರಿಂದ ಮಕ್ಕಳ ಮನಸ್ಸಿಗೆ ತುಂಬಾ ಎಫೆಕ್ಟ್ ಆಗುತ್ತೆ. ಸೊ ಅದಕ್ಕೆ ಮಕ್ಕಳ ಮುಂದೆ ಯಾವಾಗಲೂ ಜಗಳ ಮಾಡ್ಕೊಳ್ಬಾರ್ದು. ಮಕ್ಕಳು ದೊಡ್ಡವರಾದಮೇಲೆ ಕೂಡ ಮಕ್ಕಳ ಲೈಫ್ ಕೂಡ ಇದೇ ರೀತಿಯಾಗಿ ಜಗಳದಲ್ಲಿ ಹೋಗುತ್ತೆ. ಸೊ ಅದಕ್ಕೋಸ್ಕರನೇ ಮಕ್ಕಳ ಬ್ರೈನ್ ತುಂಬ ಬೇಗ ಕ್ಯಾಪ್ಚರ್ ಮಾಡ್ಕೊಳ್ಳುತ್ತೆ. ಸೊ ಅದಕ್ಕೆ ಮಕ್ಕಳ ಮುಂದಂತೂ ಜಗಳ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಾನು ನೆಕ್ಸ್ಟ್ tips ನ ಶೇರ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಮೋಸ್ಟ್ಲಿ ಜಗಳ ಬರೋದು ಹಣದ ವಿಷಯದಲ್ಲಿ. ಅಂದರೆ ಮಂತ್ ಎಂಡ್ ಆಗ್ತಾಯಿದ್ರೆ ಸಾಕು, ಅದು ಯಾಕೆ ಇದು ಯಾಕೆ, ಹಣದ ವಿಷಯದಲ್ಲಿ ಎಲ್ಲರ ಮನೆಯಲ್ಲೂ ಜಗಳ ಆಗೇ ಆಗುತ್ತೆ. ಸೊ ಅದಿರಬೇಕಾದ್ರೆ ನಾವೇನು ಪ್ಲ್ಯಾನ್ ಮಾಡ್ಕೊಳ್ಳೋದು ಬೇಕಂತ ಹೇಳಿದ್ರೆ, ಮಂತ್ ಸ್ಟಾರ್ಟ್ ಆದಾಗಲೇ ಬಜೆಟ್ನ ಪ್ಲ್ಯಾನ್ ಮಾಡ್ಕೊಳ್ಳಿ. ಅಂದರೆ ಯಾವುದಕ್ಕೆ ಎಷ್ಟು ಖರ್ಚು ಮಾಡ್ತಾಯಿದ್ದೀವಿ, ಈ ಮಂತಲ್ಲಿ ನಾವು ಎಷ್ಟು ಖರ್ಚು ಮಾಡಬೇಕು, ಎಷ್ಟು ಸೇವಿಂಗ್ಸ್ ಮಾಡಬೇಕು. ಸೇವಿಂಗ್ಸ್ ತುಂಬ ಇಂಪಾರ್ಟೆಂಟ್. ಲೈಫ್ ಯಾವಾಗ ಏನಾಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ಆ ಟೈಮಲ್ಲಿ ಸೇವಿಂಗ್ಸೇ ನಮ್ಮ ಕೆಲ್ಸಕ್ಕೆ ಬರುತ್ತೆ. ಸೊ ಅದಕ್ಕೆ ಸೇವಿಂಗ್ಸ್ನ ಕೂಡ ತಲೆಯಲ್ಲಿಟ್ಕೊಂಡು ನಾವು ಬಜೆಟ್ನ ಪ್ಲ್ಯಾನ್ ಮಾಡ್ಕೊಳ್ಬೇಕಾಗತ್ತೆ. ಅದೇ 1 ಮಂತ್ ಸ್ಟಾರ್ಟಿಂಗಲ್ಲಿ ನೀವೆಲ್ಲ ಬಿಲ್ಲನ್ನು ಇಟ್ಕೊಳ್ಳಿ. ಇವಾಗ ಮಂತ್ಲಿ ನೀವು 5-6 ಸಲ ಹೊರಗಡೆ ಊಟ ಮಾಡ್ತೀರ ಅಂತ ಹೇಳಿದರೆ ಅದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಮನೆಯಲ್ಲಿ ನೀವು ಸ್ಪೆಷಲ್ ಮಾಡಿಕೊಂಡು ಊಟ ಮಾಡ್ಕೊಳ್ಳಿ. ಸೊ ಅದರಲ್ಲಿ ತುಂಬ ಖುಷಿ ಕೂಡ ಇರುತ್ತೆ, ಹಾಗೆ ನಿಮ್ಮ ಬಜೆಟ್ ಕೂಡ ಸೇವ್ ಆಗುತ್ತೆ. ಇದರಿಂದ ನಿಮಗೆ ಮಂತ್ ಎಂಡಲ್ಲಿ ಜಗಳ ಆಡಬೇಕು ಅದೆಲ್ಲ ಏನು ಪ್ರಾಬ್ಲಮೇ ಇರೋದಿಲ್ಲ. ಸೊ ಅದಕ್ಕೆ ಬಜೆಟ್ನ ನೀವು ನೀಟಾಗಿ ಪ್ಲ್ಯಾನ್ ಮಾಡಿಕೊಂಡ್ರೆ ಹಣದ ನಿಮಗೆ ಸಮಸ್ಯೆ ಬರೋದಿಲ್ಲ ಮಂತ್ ಎಂಡಲ್ಲಿ, ಹಾಗೆ ಹಣದ ವಿಷಯಕ್ಕೆ ಜಗಳ ಕೂಡ ಆಗೋದಿಲ್ಲ. ಬನ್ನಿ ನೆಕ್ಸ್ಟ್ tips ನ ಹೇಳ್ತಾ ಇದ್ದೀನಿ. ಪ್ರತಿದಿನ ಒಂದು 5 ಅಥವಾ 10 ನಿಮಿಷ ಫ್ಯಾಮ್ಲಿ ಟೈಮನ್ನು ಸ್ಪೆಂಡ್ ಮಾಡಿ. ನಾವು ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀವಿ, ಎಲ್ಲಾದರೂ ಹೋಗ್ತೀವಿ, ಆಫೀಸ್ ಕಲೀಗ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀವಿ, ಏನೆಲ್ಲ ಮಾಡ್ತೀವಿ. ಬಟ್ ಫ್ಯಾಮಿಲಿ ಟೈಮ್ ಅಂತ ಅಂದಾಗ ನಮಗೆ ಟೈಮೇ ಸಿಗೋದಿಲ್ಲ. ಬಟ್ ಪ್ರತಿದಿನ ಅಟ್ಲೀಸ್ಟ್ ಹಸ್ಬೆಂಡೆಲ್ಲ ಆಫೀಸಿಂದ ಬಂದಾಗ ಒಂದು 10 ನಿಮಿಷ ಮಕ್ಕಳನ್ನ ಬಿಡಿ, ಆ ಅಪ್ಪಂದ್ರ ಜೊತೆ ಆಟ ಆಡೋದಕ್ಕೆ ಬಿಡಿ. ನೀವು ಕೂಡ ಅದರಲ್ಲಿ ಹೋಗಿ 10 ನಿಮಿಷ ಒಂದು ಸ್ವಲ್ಪ ಆಚೆ ಈಚೆ ಟೈಮ್ ಹೋದರೆ ಏನೂ ಪರವಾಗಿಲ್ಲ. 10 ನಿಮಿಷ ಯಾವುದಾದ್ರೂ ಒಂದು ಗೇಮ್ ಆಡಿ, ಲೂಡೋ ಆಡಿ, ಚೆಸ್ ಆಡಿ, ಯಾವುದಾದ್ರೂ ಗೇಮ್ ಆಡಿ, ಮಕ್ಕಳಿಗೂ ಕೂಡ ಇಂಟ್ರೆಸ್ಟ್ ಬರುತ್ತೆ. ಯಾರಾದರೂ ಒಂದು ವೇಳೆ ಗೇಮಲ್ಲಿ ಬರದೇ ಇದ್ದರೆ ಅವ್ರಿಗೆ ಹೇಳಿ, ಒಬ್ಬರು ಅಂದರೆ ಕಡಿಮೆ ಇದ್ದಾರೆ ಪ್ಲೇಯರ್ಸ್, ಸೊ ಬನ್ನಿ ಒಂದ್ಸಲ ಅಂತೇಳಿ. ಸೊ ಅದು ಅವ್ರಿಗೂ ಕೂಡ ಅಭ್ಯಾಸ ಆದಾಗ, ಡೈಲಿ ಹ್ಯಾಬಿಟ್ ಆದಾಗ ಅವರು ಕೂಡ ಆ 10 ನಿಮಿಷ ಬಂದುಬಿಡ್ತಾರೆ. ಆ 10 ನಿಮಿಷ ಎಷ್ಟು ಖುಷಿಯಾಗಿ ಗೇಮ್ ಅಂದರೆ ನಮ್ಮ ಮೈಂಡ್ ಬೇರೆ ಯಾವ ಕಡೆಯೂ ಇರೋದಿಲ್ಲ. ಗೇಮು, ಆ ಫ್ಯಾಮ್ಲಿ ಟೈಮ್ ನಾವು ಎಂಜಾಯ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಅದನ್ನು ನಾವು ಇನಿಷಿಯೇಟಿವ್ ಆಗಿ ತೊಗೊಂಡು ಸ್ಟಾರ್ಟ್ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಗ್ರ್ಯಾಟಿಟ್ಯೂಡ್ ತೋರಿಸೋದು, ನಾವು ಊರವರಿಗೆಲ್ಲ thank you ಅದು ಇದು, ಒಂದು ಅಂಗಡಿಯಲ್ಲಿ ಒಂದು ಸಾಮಾನು ತೊಗೊಂಡ್ರು ಕೂಡ ನಾವು thank you ಅಂತ ಹೇಳ್ತೀವಿ. ನಾವು ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿ ತೊಗೊಂಡ್ರು ನಾವು thank you ಹೇಳ್ತೀವಿ. ಅದೇ ಮನೆಯಲ್ಲಿ ಒಂದು ಕಾಫಿ ತಂದು ಕೊಡ್ತಾರೆ, ಟೀ ತಂದು ಕೊಡ್ತಾರೆ, ಊಟ ಕೊಡ್ತಾರೆ, ಏನೇ ಕೊಟ್ಟರು ವೈಫ್ಗೆ ಯಾರೂ thank you ಹೇಳೋದೇ ಇಲ್ಲ ಅನಿಸುತ್ತೆ. ಬಟ್ ಅದನ್ನು ನೀವು ಚಿಕ್ಕ ಚಿಕ್ಕ ವಿಷಯಕ್ಕೆ thank you ಹೇಳೋದನ್ನು ಅಭ್ಯಾಸ ಮಾಡಿ. ವೈಫ್ ಹಸ್ಬೆಂಡ್ ಅಂತಲ್ಲ, ಯಾರೇ ಫ್ಯಾಮ್ಲಿ ಮೆಂಬರ್ಸ್ ಆಗಿರ್ಬೋದು, ನಿಮ್ಗೆ ಏನಾದರೂ ತಂದು ಕೊಟ್ಟಾಗ thank you ಅನ್ನೋದನ್ನು ಕಲೀರಿ. ಅದು ಒಂದು ಗ್ರ್ಯಾಟಿಟ್ಯೂಡ್ ಶೋ ಮಾಡುತ್ತೆ. ಎದುರುಗಡೆ ಇರೋರ್ಗೂ ಕೂಡ ತುಂಬ ಖುಷಿಯಾಗುತ್ತೆ. ನೀವೊಂದು ಊಟ ಮಾಡ್ತೀರಾ, ಅಮ್ಮ ಮಾಡಲಿ, ಅತ್ತೆ ಮಾಡಲಿ, ಯಾರೇ ಮಾಡಲಿ, ಅದು ಟೇಸ್ಟಿಯಾಗಿದ್ದರೆ ಅವ್ರಿಗೆ ಹೇಳಿ, ಅವ್ರಿಗೆ ಗೊತ್ತಿರುತ್ತೆ ಅವ್ರು ಡೈಲಿ ಟೇಸ್ಟಿ ಮಾಡಲಿ ಬೇಕಾದರೆ, ಬಟ್ ಹೇಳಿ ತುಂಬ ರುಚಿಯಾಗಿತ್ತು ಅಡುಗೆ ಅಂತೇಳಿ. ಸೊ ಅವ್ರಿಗೆ ತುಂಬ ಖುಷಿಯಾಗುತ್ತೆ. ಹಸ್ಬೆಂಡ್ ಇವಾಗ ಜೆಂಟ್ಸಲ್ಲಿ ಬಂದರೆ ಒಂದು ಡ್ರೈವ್ ಮಾಡಿ ನಿಮಗೆಲ್ಲಾದರೂ ಬಿಡ್ತಾರೆ, ಅಂದರೆ ನಿಮಗೆಲ್ಲಾದರೂ ಹೋಗಬೇಕಿದ್ರೆ, ಸೊ ಆವಾಗ ಕೂಡ ನೀವು thank you ಅಂತ ಹೇಳಿ, ಅಂದರೆ ಅಲ್ಲಿ ತನಕ ಬಿಟ್ಟಿದ್ದಕ್ಕೆ. ಸೊ ಇಲ್ಲಾಂದರೆ ನಿಮ್ಮ ಟೈಮ್ ಕೂಡ ವೇಸ್ಟ್ ಆಗ್ತಿತ್ತು. ಸೊ ಈ ರೀತಿಯಾಗಿ ಚಿಕ್ಕ ಚಿಕ್ಕ ವಿಷಯಕ್ಕೆ thank you ಹೇಳೋದನ್ನು ಕಲೀರಿ. ಸೊ ಅದರಿಂದ ಎದುರುಗಡೆ ಇರೋರಿಗೆ ತುಂಬ ಖುಷಿ ಆಗುತ್ತೆ, ಅಂದರೆ ನಾವು ಮಾಡಿದ್ದು ಇವ್ರಿಗೆ ಇಷ್ಟ ಆಯಿತು ಅಂತ ಗೊತ್ತಾಗುತ್ತೆ. ಸೊ ಅದನ್ನು ನಾವು ಕಲ್ತ್ಕೊಳ್ಬೇಕಾಗತ್ತೆ. ಗಿಡಗಳು ಇವಾಗ ಹಸಿರು ಗಿಡ ಇರ್ಬೋದು, ಇಲ್ಲ ನಾವು ಮನೆಯಲ್ಲಿ ಒಂದು ಸ್ಪೆಷಲ್ ಅಂದರೆ ನೆಕ್ಸ್ಟ್ tips ದೀಪ ಮತ್ತು ಗಂಧದ ಕಡ್ಡಿ, ಅದನ್ನೆಲ್ಲ ನೀವು ಡೈಲಿ ಹಚ್ಚಿ ಮನೆಯಲ್ಲಿ ಒಂದು ಪರಿಮಳ ಇದ್ದರೆ ತನ್ನಷ್ಟಕ್ಕೆ ಪಾಸಿಟಿವ್ನೆಸ್ ಬರುತ್ತೆ. ಕರ್ಪೂರ ಹಚ್ಚಿ, ಇವಾಗಲಂತೂ ಕರ್ಪೂರ ಹಚ್ಚೋ ಮಷಿನ್ ಕೂಡ ಬರುತ್ತೆ, ಅದರಲ್ಲಿ ಕರ್ಪೂರ ಹಾಕಿದರೆ ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ. ಸೊ ಕರ್ಪೂರ ಹಚ್ಚಿ ಒಂದು ಧೂಪ ಹಾಕ್ತಾಯಿರಿ ಮನೆಯಲ್ಲಿ. ತುಳಸಿ ಗಿಡನ ಇಟ್ಕೊಳ್ಳಿ, ಯಾವುದಾದ್ರೂ ಗಿಡ ಇಟ್ಕೊಳ್ಬೋದು, ಕ್ಯಾಕ್ಟಸ್ ಬಿಟ್ಟು ಬೇರೆ ಯಾವುದಾದ್ರೂ ಇಟ್ಕೊಳ್ಬೋದು. ಅಟ್ಲೀಸ್ಟ್ ತುಳಸಿ ಗಿಡನಾದರೂ ಇಟ್ಕೊಂಡಿರಿ, ಅದಕ್ಕೆ ದಿನ ನೀರು ಕೊಡಿ, ತುಂಬ ಖುಷಿಯಾಗುತ್ತೆ ಅದು ಬೆಳೆಯೋ ರೀತಿ. ಹಾಗೆ ನೀವು ಹಸಿರು ಗಿಡನ ನೋಡ್ತಾ ಇದ್ದರೆ ನಿಮ್ಮಲ್ಲೇ ನಿಮ್ಮ ಒಳಗಿಂದನೇ ಖುಷಿ ಹುಟ್ಟೇ ಹುಟ್ಟುತ್ತೆ. ಸೊ ಗಿಡಗಳನ್ನು ಇಟ್ಕೊಂಡಿರಿ, ಚಿಕ್ಕ ಪುಟ್ಟ ಗಿಡಗಳನ್ನು ಮನೆಯಲ್ಲಿ. ಅದಲ್ಲದೆ ದೀಪ ಧೂಪಗಳನ್ನು ಮನೆಯಲ್ಲಿ ಹಾಕ್ತಾಯಿರಿ, ಅಟ್ಲೀಸ್ಟ್ ಅಪರೂಪಕ್ಕೊಮ್ಮೆ ಧೂಪನ ಹಾಕ್ತಾಯಿರಿ, ತುಂಬಾ ಪಾಸಿಟಿವ್ ಎನರ್ಜಿ ಕೊಡುತ್ತೆ. ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿ ಎಲ್ಲ ಕೂಡ ಹೊರಟೋಗುತ್ತೆ ಇದರಿಂದ. ಸೊ ಇದನ್ನಂತೂ ಖಂಡಿತವಾಗ್ಲೂ ಮಾಡಿ. ಸೊ ನೆಕ್ಸ್ಟ್ tips ಬಂದುಬಿಟ್ಟು ಲಾಫ್ ಟುಗೆದರ್ ಬಾಂಡ್ ಸ್ಟ್ರಾಂಗರ್ ಅಂತೇಳಿ ಒಂದು ಇಂಗ್ಲೀಷಲ್ಲಿ ಹೇಳ್ತಾರೆ. ಸೊ ಅಂತ ಹೇಳಿದರೆ ನಾವು ಒಟ್ಟಿಗೆ ಎಷ್ಟು ನಗಾಡ್ತೀವಿ ನೋಡಿ, ಅಷ್ಟು ನಮ್ಮ ಬಾಂಡಿಂಗ್ ಹೆಚ್ಚಾಗುತ್ತೆ. ಫ್ರೆಂಡ್ಸ್ಗಳ ಮಧ್ಯೆ ಬಾಂಡಿಂಗ್ ಜಾಸ್ತಿ ಇರುತ್ತೆ. ಯಾಕಂತ ಹೇಳಿದ್ರೆ ಅವರು ಚಿಕ್ಕ ಪುಟ್ಟ ವಿಷಯದಲ್ಲೂ ಒಟ್ಟಿಗೆ ತುಂಬ ತಮಾಷೆ ಮಾಡಿಕೊಂಡು ನಗಾಡ್ತಾ ಇರ್ತಾರೆ. ಸೊ ಮೊದಲು ನೀವು ಫ್ಯಾಮ್ಲಿ ಜೊತೆ ಇದ್ದಾಗ ಏನಾದರೂ ಕಾಮಿಡಿ ಬರಲಿ, ಕಾಮಿಡಿ ವಿಷಯ ಹೇಳಲಿ, ಒಬ್ಬರು ಹೇಳಿದಾಗ ನಗಾಡೋದು, ಎಲ್ಲ ಒಟ್ಟಿಗೆ ಹೀಗೆ ಖುಷಿಯಲ್ಲಿ ಸಂತೋಷದ ವಿಚಾರಗಳನ್ನು ಶೇರ್ ಮಾಡಿದಾಗ ಸೊ ಆ ಪಾಸಿಟಿವ್ ಎನರ್ಜಿ ಮನೆಯಲ್ಲಿ ಯಾವಾಗಲೂ ಇದ್ದೇ ಇರುತ್ತೆ. ಸೊ ಮತ್ತು ಅದಲ್ಲದೆ ನಮ್ಮ ಫ್ಯಾಮಿಲಿ ಬಾಂಡಿಂಗ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಅಲ್ಲದೆ ಇನ್ನೂ ಕೂಡ ಒಂದು ಸ್ವಲ್ಪ ಚಿಕ್ಕ ಚಿಕ್ಕ ಟಿಪ್ಸ್ನ ಹೇಳಿ, tips ಅಂತಲ್ಲ, ಒಂದು ಬೋನಸ್ tips ಥರನೇ ಹೇಳ್ತಾ ಇದ್ದೀನಿ ನಾನು ನಿಮಗೆ. ಒಂದು ಗ್ರ್ಯಾಟಿಟ್ಯೂಡ್ ಜಾರ್ ಅಂತ ಇಟ್ಕೊಳ್ಳಿ, ನಿಜವಾಗ್ಲೂ ಇದನ್ನು ಟ್ರೈ ಮಾಡಿ. ಒಂದು ಗ್ರ್ಯಾಟಿಟ್ಯೂಡ್ ಜಾರ್ ಅಂತ ಇಟ್ಕೊಳ್ಳಿ, ಅದರೊಳಗಡೆ ನಿಮ್ಮ ಜೊತೆ ಇವಾಗ ಇವತ್ತು ಏನೇ ಒಳ್ಳೇದಾಗಿರಲಿ, ಇವಾಗ ಒಬ್ಬರು ಆವಾಗಲೇ ಹೇಳಿದೆ thank you ಅಂತ ಹೇಳಿದ್ರು ಕೂಡ ವಾವ್ ಇದು ಇವತ್ತಿನ ದಿನ ಆಯಿತು ಒಳ್ಳೆಯದು, ಅದನ್ನು ಬರೆದಿಟ್ಕೊಳ್ಳಿ. ಏನಾದರೂ ಒಂದು ಒಳ್ಳೇದಾದರೆ ಅದನ್ನು ಬರೆದು ಆ ಜಾರ್ ಒಳಗಡೆ ಹಾಕಿ. ವಾರಕ್ಕೊಮ್ಮೆ ಆ ಜಾರನ್ನು ಓಪನ್ ಮಾಡಿ ಎಲ್ಲನೂ ಓದಿ. ಸೊ ಅದೇ ರೀತಿ ನೀವು ಪ್ರತಿ ವಾರ ಮಾಡಿ ನೋಡಿ, ನಿಮ್ಗೆ ಎಷ್ಟು ಸಂತೋಷ ಆಗುತ್ತೆ. ನೀವು ನಿಮ್ಮೊಳಗಡೆ ಆ ಕಡೆ ಈ ಕಡೆ ಎಲ್ಲ ಪಾಸಿಟಿವ್ ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡ್ತೀರ. ಅಂದರೆ ನಿಮಗೆ ಗೊತ್ತಾಗುತ್ತೆ ತುಂಬ ಪಾಸಿಟಿವ್ ನಡೀತಾ ಇದೆ ಅಂತೇಳಿ. ನಾವಿವಾಗ ಏನು ಮಾಡ್ತೀವಿ, ಇಗ್ನೋರ್ ಮಾಡ್ತೀವಿ. ಅದೇ ಬರೆದು ಇಟ್ಕೊಂಡ್ರೆ ನಾವು ಇಗ್ನೋರ್ ಮಾಡೋದಿಲ್ಲ. ಅದನ್ನು ವೀಕ್ಲಿ ಒಂದು ಸಲ ಓದಿದಾಗ ಹೋ ಇದು ಪಾಸಿಟಿವ್ ಆಗಿದೆ ಅಂತೇಳಿ ನಮ್ಗೆ ಗೊತ್ತಾಗುತ್ತೆ. ಸೊ ಅದಕ್ಕೆ ನಮಗೆ ಜಾಸ್ತಿ ಜ್ಞಾನ ಹೋಗುತ್ತೆ. ಸೊ ಅದೊಂದನ್ನು ಖಂಡಿತವಾಗ್ಲೂ ಫಾಲೋ ಮಾಡಿ. ಫಸ್ಟ್ ವಿಡಿಯೋ ನಾನು ಈ ರೀತಿಯಾಗಿ ಮಾಡಿದ್ದು, ಒಂದು 10 tips ನ ಸಿಂಪಲಾಗಿ ಹೇಳ್ಕೊಡೋದಕ್ಕೆ ಟ್ರೈ ಮಾಡಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ನೆಕ್ಸ್ಟ್ ಯಾವ ವಿಡಿಯೋ ಬೇಕು ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಲೈಕ್, ಶೇರ್ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for.